Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್.
ಎಲ್ರಿಗೂ ನಮಸ್ತೆ. ಇವತ್ತು ನಾವು ಯೋಗ ಹೇಗೆ ಕ್ಯಾನ್ಸರ್ ಕಾಯಿಲೆಗೆ ಒಂದು ಸಹಾಯಕಾರಿಯಾಗ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಬೇರೆ ಬೇರೆ ರೀತಿಯಲ್ಲಿ ಮನುಷ್ಯ ಅನೇಕ ರೀತಿಯಾದ ಮನೋದೈಹಿಕ ಕಾಯಿಲೆಗಳಿಂದ ನರಳ್ತಾ ಇರ್ತಕ್ಕಂಥದ್ದು ಮತ್ತು ಸಾವನ್ನ ಅಪ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದ್ರು ಕೂಡ ಈ ಕ್ಯಾನ್ಸರ್ ಅತಿ ವೇಗವಾಗಿ ಪ್ರಪಂಚದಲ್ಲಿ ಹರಡ್ತಾ ಇರ್ತಕ್ಕಂಥದ್ದು ನಾವು ಪ್ರತಿನಿತ್ಯ ಎಲ್ಲ ಒಂದು ಪೇಪರ್ನಲ್ಲಿ ನೋಡ್ತೀವಿ, ಹಾಗೆ ಮಾಧ್ಯಮಗಳಲ್ಲಿ ಕೇಳ್ತೀವಿ. ಈ ಕ್ಯಾನ್ಸರ್ ಅಂತಕ್ಕಂಥದ್ದು ನಮ್ಮಲ್ಲಿ ಜೀವಕೋಶಗಳಲ್ಲಿ ಇರ್ತಕ್ಕಂಥ ಒಂದು ಅಬ್ನಾರ್ಮಲ್ ಸೆಲ್ಸ್ ಅಂತೀವಿ. ಅಬ್ನಾರ್ಮಲ್ ಸೆಲ್ಸ್ ಡೆವಲಪ್ಮೆಂಟ್ ನಮ್ಮ ದೇಹದಲ್ಲಿ ಉಂಟಾದಾಗ ಬೇರೆ ಬೇರೆ ಜೀವಕೋಶಗಳಿಗೂ ಇದು ತಗುಲಿ ಏನಾಗುತ್ತೆ, ಕ್ಯಾನ್ಸರ್ ಉಂಟಾಗುತ್ತೆ. ಕ್ಯಾನ್ಸರ್ನ ಸಾಮಾನ್ಯ ರೋಗದ ಲಕ್ಷಣಗಳೇನೆಂದ್ರೆ ಸುಸ್ತಾಗ್ತಕ್ಕಂಥದ್ದು, ನಿಶಕ್ತಿ ಉಂಟಾಗ್ತಕ್ಕಂಥದ್ದು, ರಾತ್ರಿ ವೇಳೆ ಜ್ವರ ಬರ್ತಕ್ಕಂಥದ್ದು, ಕಡಿಮೆ ಹಸಿವು ಹಾಗೂ ನಿದ್ರಾಹೀನತೆ ಹಾಗೂ ತ್ವರಿತವಾಗಿ ಒಂದು ತೂಕ ಕಡಿಮೆ ಆಗ್ತಾ ಬರ್ತಕ್ಕಂಥದ್ದು, ಇವು ಸಾಮಾನ್ಯ ಲಕ್ಷಣಗಳು. ಇದಕ್ಕೆ ಕಾರಣ ಏನಂತಂದ್ರೆ ಬಹಳ ಮುಖ್ಯವಾಗಿ ನಮಗೆ ಅನುವಂಶೀಯ ಕಾರಣಗಳಿರುತ್ತೆ ಮತ್ತು ಸೆಲ್ ಮ್ಯೂಟೇಷನ್ ಅಂತೀವಿ. ಸೆಲ್ ಮ್ಯೂಟೇಷನ್ ಅಂತಂದ್ರೆ ಈಗ ನಾವು ಹೇಳಿದಾಗೆ ಒಂದು ಅಬ್ನಾರ್ಮಲ್ ಸೆಲ್, ಒಂದು ಕ್ಯಾನ್ಸರ್ ಸೆಲ್ ನಮ್ಮಲ್ಲಿ ಉತ್ಪತ್ತಿ ಆಗಿದೆ ಅಂದ್ರೆ ಅದು ದ್ವಿಗುಣ ಆಗ್ತಕ್ಕಂಥದ್ದು, ಬೇರೆ ಜೀವಕೋಶಗಳಿಗೂ ಒಂದು ತಗಲತಕ್ಕಂಥದ್ದು. ಒಂದು ಸಾರಿ ಒಂದು ಕ್ಯಾನ್ಸರ್ ಸೆಲ್ಸ್ ನಮ್ಮಲ್ಲಿ ಉಂಟಾದಾಗ ನಮ್ಮ ಜೀವನ ಶೈಲಿಯಲ್ಲಿ ನಾವು ಸೇವನೆ ಮಾಡ್ತಕ್ಕಂಥ ಆಹಾರ ಪದಾರ್ಥ ಇರುತ್ತಲ್ಲ, ಈ ಆಹಾರ ಪದಾರ್ಥಗಳಿಂದ ನಮಗೆ ಬಹಳ ಮುಖ್ಯವಾಗಿ ಈ ರೋಗ ತಗುಲೋದಕ್ಕೆ ಕಾರಣ ಆಗುತ್ತೆ. ಜೊತೆಯಲ್ಲಿ ಒಂದು ಫ್ಯಾಮಿಲಿ ಹಿಸ್ಟ್ರಿ ಅಂತೀವಿ, ನಮ್ಮ ಕುಟುಂಬದಿಂದ ಬಂದ ಒಂದು ಇತಿಹಾಸ ಕೂಡ ಕಾರಣ ಆಗುತ್ತೆ. ಹಾಗೆ ನಮ್ಮ ಪ್ರತಿನಿತ್ಯ ಸಾಮಾನ್ಯ ಜನರು ತಮ್ಮಲ್ಲಿ ಉಂಟಾಗ್ತಕ್ಕಂಥ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಸ್ಮೋಕಿಂಗ್ ಅಂತ ಅಂದ್ರೆ ಧೂಮಪಾನ, ಮದ್ಯಪಾನ ಇವುಗಳನ್ನ ಕೂಡ ತಮ್ಮ ಗೊತ್ತಿಲ್ಲದಲ್ಲೇ ಒತ್ತಡ ಕಡಿಮೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಇದು ಕೂಡ ಬಹಳ ಮುಖ್ಯವಾಗಿ ಶ್ವಾಸಕೋಶಗಳ ಒಂದು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಹಾಗಾಗಿ ನಮಗೆ ಗೊತ್ತು ಇರಲಿ ಗೊತ್ತಿಲ್ಲದಲ್ಲೇ ಇರಲಿ, ಸಾಮಾನ್ಯ ಜನಗಳು ಒಂದು ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಅನೇಕ ರೀತಿಯಾದ ದುಶ್ಚಟಗಳಿಗೆ ಬಲಿಯಾದಾಗ ಅದು ಈ ರೀತಿಯಾದ ಅರ್ಬುದ ರೋಗಕ್ಕೆ ತಿರುಗಿ ಅವನ ಸಾವಿಗೆ ಕಾರಣ ಆಗ್ಬೋದು. ಜೊತೆಯಲ್ಲಿ ಒಂದು ಪರಿಸರ ಕೂಡ ಕಾರಣ ಆಗುತ್ತೆ. ಮಾಲಿನ್ಯ, ವಾಯು ಮಾಲಿನ್ಯ ಉಂಟಾಗ್ತಕ್ಕಂಥದ್ದು, ಶಬ್ದ ಮಾಲಿನ್ಯ ಉಂಟಾಗ್ತಕ್ಕಂಥದ್ದು. ಇದು ಮಹಿಳೆಯರಿಗೆ ಶ್ವಾಸಕೋಶಗಳ ಜೊತೆ ಗರ್ಭಿಣಿ ಸ್ತ್ರೀಯರಿಗೆ ಹುಟ್ಟತಕ್ಕಂಥ ಮಕ್ಕಳಲ್ಲೂ ಕೂಡ ಇದು ಈ ಒಂದು ರೋಗಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ಇವುಗಳನ್ನ ನಾವು ತಡೆಗಟ್ಟಬೇಕು. ಮೊದಲು ನಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ನಮ್ಮಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ಇವುಗಳ ಒಂದು ಅಡಿಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್, ಇವುಗಳನ್ನ ನಾವು ತಡೆಗಟ್ಟೋದಕ್ಕೆ ಅಥವಾ ಅವುಗಳನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ನಾವು ದೂರ ಆದಾಗ ನಾವು ಈ ಕ್ಯಾನ್ಸರ್ ರೋಗವನ್ನು ತಡೆಗಟ್ಟಬಹುದು. Prevention is better than cure ಅಂತೀವಿ. ಬೆಳೆದಿರತಕ್ಕಂಥ ಪಟ್ಟಣಗಳಲ್ಲಿ ಅತಿ ವೇಗವಾಗಿ ಕ್ಯಾನ್ಸರ್ ಹರಡ್ತಾ ಇದೆ. ಸೊ ಎಲ್ಲ ರೀತಿಯ ಕ್ಯಾನ್ಸರ್ಗಳು ಕೂಡ ಇಲ್ಲಿ ನಾವು ಕಾಣ್ತಾ ಇದೀವಿ. ಅದರಲ್ಲಿ ಪರಿಸರ ಒಂದು ಬಹಳ ಮುಖ್ಯ ಕಾರಣ ಆಗಿದೆ. ಕ್ಯಾನ್ಸರ್ ಬಂದಿರತಕ್ಕಂಥ ವ್ಯಕ್ತಿ ಆಧುನಿಕ ಚಿಕಿತ್ಸೆಯನ್ನ ಪಡಿತಾ ಇದ್ರೆ ಯೋಗವನ್ನ ಪರ್ಯಾಯ ಚಿಕಿತ್ಸೆಯ ರೂಪದಲ್ಲಿ ಉಪಯೋಗಿಸಬಹುದು. Yoga can be used as adjunct therapy. ನಾವು ಆಧುನಿಕ ಚಿಕಿತ್ಸೆಯನ್ನ ಪಡಿತಾ ಇದ್ರೂ ಕೂಡ ಯೋಗದ ವಿವಿಧ ಪ್ರಕಾರಗಳಾದ ಪ್ರಾಣಾಯಾಮ, ಧ್ಯಾನ, ಭಜನೆ, ಕೀರ್ತನೆ ಇವುಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ತೀವ್ರವಾದ ಆಘಾತದಿಂದ ತಪ್ಪಿಸ್ಕೋಬಹುದು, ನಮ್ಮ ಜೀವನ ಗುಣಮಟ್ಟವನ್ನು ಹೆಚ್ಚಿಸ್ಕೋಬಹುದು. ಇದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಹೇಗೆ ಯೋಗವು ಕ್ಯಾನ್ಸರ್ ರೋಗಕ್ಕೆ ಒಳ್ಳೆಯ ಸಹಾಯ ಮಾಡುತ್ತೆ ಅಂತಂದ್ರೆ, ಚಿಕಿತ್ಸೆಯ ಜೊತೆಯಲ್ಲಿ ನಾವು ಯೋಗದ ಎಲ್ಲ ತತ್ವಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಗುಣಮಟ್ಟವನ್ನು ಹೆಚ್ಚಿಸ್ಕೋಬಹುದು. ಎಲ್ಲರಿಗೂ ಧನ್ಯವಾದಗಳು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.